ಮಹಾಪ್ರಭು, ಮಹಾಪ್ರಭು,
ಯಜ್ಞ ಮುಗಿಯುವವರೆಗೂ ನನ್ನನ್ನು ಅಡ್ಡಿಪಡಿಸಬೇಡವೆಂದು ನಿನಗೆ ಹೇಳಿರಲಿಲ್ಲವೇ? ನನ್ನ ಯಜ್ಞ ಪೂರ್ಣಗೊಂಡಿಲ್ಲ ಎಂಬುದು ನಿನಗೆ ಅರ್ಥವಾಗುವುದಿಲ್ಲವೇ? ಏಕೆ ಬಂದೆ? ಕಾರಣ ಏನು?
ದಯಮಾಡಿ ಕ್ಷಮಿಸಬೇಕು ಪ್ರಭು. ತಮ್ಮ ತಂದೆಯವರ ಕಡೆಯಿಂದ ದೂತನೊಬ್ಬ ಬಂದಿದ್ದ. ತಮಗೆ ಕೂಡಲೇ ತಿಳಿಸಬೇಕು, ಇದು ಲಂಕೇಶ್ವರರ ಆಜ್ಞೆ ಎಂದು ಹೇಳಿ ಹೋದ.
ವಿಷಯವೇನು?
ನೀವು ಕೂಡಲೇ ಹೋಗಿ ನಿಮ್ಮ ತಂದೆಯವರನ್ನು ಕಾಣಬೇಕಾಗಿದೆ.
ಅಷ್ಟೇಯೇ? ನನ್ನ ಯಜ್ಞ ಮುಗಿದ ಮೇಲೆ ನಾನು ಹೋಗಿ ನನ್ನ ತಂದೆಯವರನ್ನು ಕಾಣುತ್ತಿದ್ದೆ. ಮಧ್ಯೆ ಬಂದು ಅಡ್ಡಿಪಡಿಸುವ ಅಗತ್ಯವೇನಿತ್ತು?
ಮಹಾಪ್ರಭುಗಳ ಆಜ್ಞೆಯನ್ನು ಮೀರಬಾರದೆಂದು ಹೇಳಬೇಕಾಯಿತು ಪ್ರಭು.
ಸರಿ ಸರಿ, ನನ್ನ ಯಜ್ಞವಂತೂ ಪೂರ್ಣಗೊಂಡಿಲ್ಲ, ಮತ್ತೆ ಆರಂಭಿಸಿ ಪೂರ್ಣಗೊಳಿಸಬೇಕು. ಅದಿರಲಿ, ರಣರಂಗದಲ್ಲಿ ಏನಾದರೂ ಅನಾಹುತವಾಯಿತೆ?
ಹೌದು ಪ್ರಭು, ಆಗಿದೆ. ನಿಮ್ಮ ಮಲ ಸಹೋದರ ಖರಾಸುರ ಪುತ್ರ ಮಕರಾಕ್ಷ ಯುದ್ಧದಲ್ಲಿ ಮಡಿದ.
ಅರ್ಥವಾಯಿತು. ನಾನೀಗ ಯುದ್ಧಕ್ಕೆ ಹೊರಡಬೇಕೆಂಬುದು ನನ್ನ ತಂದೆಯವರ ಅಪೇಕ್ಷೆ. ನಾನೀಗ ಹೋಗಿ ನನ್ನ ತಂದೆಯವರನ್ನು ಕಾಣುತ್ತೇನೆ. ಯಜ್ಞವನ್ನು ಮತ್ತೆ ಆರಂಭಿಸಿ ಪೂರ್ಣಗೊಳಿಸುತ್ತೇನೆ. ಅನ್ಯ ಮಾರ್ಗವಿಲ್ಲ.
ರಾಮಚಂದ್ರ, ಆ ಖರಾಸುರನ ಪುತ್ರ ಸುಲಭವಾಗಿ ಸಂಹಾರವಾದ.
ತನ್ನ ತಂದೆಗೆ ಆದ ಗತಿಯೇ ತನಗೂ ಆಗುವುದೆಂಬ ಅರಿವಿಲ್ಲದೆ ರಣರಂಗಕ್ಕೆ ಬಂದು ಹತನಾದ.
ಆ ಮೂರ್ಖ ರಾವಣನ ಮಾತನ್ನು ಕೇಳದೆ ವಿಭೀಷಣನಂತೆ ರಾಮನಿಗೆ ಶರಣಾಗಿದ್ದರೆ ತನ್ನ ಜೀವವಾದರೂ ಉಳಿಸಿಕೊಳ್ಳುತ್ತಿದ್ದ.
ಅಳಿಯಬೇಕೆಂಬುದೇ ಅವನ ವಿಧಿಯಾಗಿದ್ದಾಗ ಉಳಿಯಬೇಕೆಂಬ ವಿವೇಕ ಎಲ್ಲಿಂದ ಬರುತ್ತದೆ.
ಆ ದುರುಳ ರಾವಣ ತನ್ನ ಪ್ರಾಣರಕ್ಷಣೆಗಾಗಿ ಇನ್ನೆಷ್ಟು ಜನ ಬಂಧು ಬಾಂಧವರನ್ನು ಬಲಿ ಕೊಡುತ್ತಾನೋ ಏನೋ.
ಕೊಡಲಿ, ಎಷ್ಟು ಬಲಿಯನ್ನಾದರೂ ಕೊಡಲಿ, ಕೊನೆಗೆ ತಾನೇ ಬಲಿಯಾಗುವುದನ್ನು ತಪ್ಪಿಸಲು ಖಂಡಿತ ಸಾಧ್ಯವಿಲ್ಲ.
ನಿನ್ನ ಮಾತು ಸರಿ ಸುಗ್ರೀವ.
ಆದರೆ ಅವನೊಬ್ಬನ ತಪ್ಪಿಗೆ ಎಷ್ಟೋ ಜನ ನಿರಪರಾಧಿಗಳು ಬಲಿಯಾಗುತ್ತಾರಲ್ಲ ಎಂದು ನನಗೆ ವಿಷಾದವಿದೆ. ಆದರೆ ಏನು ಮಾಡುವುದು? ಯುದ್ಧವೆಂದ ಮೇಲೆ ಇದೆಲ್ಲ ಅನಿವಾರ್ಯ. ಧರ್ಮದ ದಾರಿಗೆ ಅಡ್ಡ ಬಂದವರನ್ನು ದಯ ದಾಕ್ಷಿಣ್ಯವಿಲ್ಲದೆ ಸಂಹರಿಸುವುದು ನಮ್ಮ ಕರ್ತವ್ಯವಾಗುತ್ತದೆ.
ಪ್ರಭು ರಾಮಚಂದ್ರ, ನಿನ್ನ ಮಾತು ಸಮಂಜಸವಾಗಿದೆ. ಯುದ್ಧದಲ್ಲಿ ಕರುಣೆಗೆ ಅವಕಾಶವಿಲ್ಲ. ಆತ್ಮರಕ್ಷಣೆಗಾಗಿಯಾದರೂ ನಾವು ನಮ್ಮ ಎದುರಾಳಿಯನ್ನು ನಿವಾರಿಸಲೇಬೇಕಾಗುತ್ತದೆ. ಆದರೆ ಇದೇ ಮಾತನ್ನು ಇಂದ್ರಜಿತ್ತಿನ ವಿಷಯದಲ್ಲಿ ಹೇಳುವಂತಿಲ್ಲ. ಏಕೆಂದರೆ ಅವನದು ವಯಸ್ಸಿಗೆ ಮೀರಿದ ಉದ್ದಟತನ. ತನ್ನ ತಂದೆಯ ಮಾತಿನ ತಾಳಕ್ಕೆ ಕುಣಿದವನು. ಚಿಕ್ಕಪ್ಪನೆಂಬ ಅಕ್ಕರೆ ಇಲ್ಲದೆ ನನ್ನ ಜೊತೆ ನಿಷ್ಠುರವಾಗಿ ನಡೆದುಕೊಂಡವನು. ತನ್ನ ಪರಾಕ್ರಮದ ಬಗ್ಗೆ ಅತಿಯಾದ ಅಹಂಕಾರವುಳ್ಳವನು. ಜೊತೆಗೆ ಯಾರನ್ನು ಬೇಕಾದರೂ ಗೆದ್ದೇ ಬಿಡುತ್ತೇನೆಂಬ ಭ್ರಮೆಯಲ್ಲಿರುವವನು.
ವಿಭೀಷಣ, ನಿನ್ನಂತಹ ಸಜ್ಜನನನ್ನು ನಿಂದಿಸುವ ಕೆಟ್ಟ ಕಾರ್ಯವನ್ನು ಮಾಡಿದ ಆ ಇಂದ್ರಜಿತು ಈ ಸಲ ರಣರಂಗಕ್ಕೆ ಬಂದಾಗ ತಕ್ಕ ಶಾಸ್ತಿಯನ್ನು ಪಡೆಯುತ್ತಾನೆ.
ಈ ಸಲ ಇಂದ್ರಜಿತುವಿನ ದರ್ಪವನ್ನು ನಾನು ಮುರಿಯುತ್ತೇನೆ. ಒಮ್ಮೆ ನಾಗಪಾಶದಿಂದ ನಮ್ಮನ್ನು ಬಂಧಿಸಿದ್ದಕ್ಕೆ ಮಹಾಪರಾಕ್ರಮನೆಂದು ಭಾವಿಸುತ್ತಿರುವವನನ್ನು ಕಂಡೊಡನೆ ನನ್ನ ಬಾಣಗಳಿಂದ ಕತ್ತರಿಸಿ ಬಿಡುತ್ತೇನೆ.
ಕಂಡರಲ್ಲವೇ ಅವನನ್ನು ಕತ್ತರಿಸುವುದು? ಅವನು ಅದೃಶ್ಯನಾಗಿದ್ದುಕೊಂಡು ಯುದ್ಧ ಮಾಡುತ್ತಾನಲ್ಲ.
ಹೌದು ಜಾಂಬವಂತ, ನಾವಿದನ್ನು ಗಂಭೀರವಾಗಿ ಆಲೋಚಿಸಬೇಕು. ಈ ಸಲ ಅವನು ಅದೃಶ್ಯನಾಗಿದ್ದರೂ ಅವನನ್ನು ಪರಾಜಯಗೊಳಿಸುವ ಮಾರ್ಗವನ್ನು ನಾವು ಕಂಡುಕೊಳ್ಳಲೇಬೇಕು.
ಪ್ರಣಾಮಗಳು ತಂದೆಯೇ.
ಬಾ ಪುತ್ರ, ನಿನಗಾಗಿಯೇ ಕಾಯುತ್ತಿದ್ದೆ.
ನಿಮ್ಮ ಆದೇಶ ತಲುಪಿದ ಕೂಡಲೇ ಹೊರಟು ಬಂದೆ. ಅಂತ ಅವಸರದ ಕಾರ್ಯವೇನಿದೆ?
ಇಂದ್ರಜಿತ್, ಶತ್ರುವು ಆಕ್ರಮಣ ಮಾಡಿ ಯುದ್ಧ ನಡೆಯುತ್ತಿರುವಾಗ ಪ್ರತಿ ಕ್ಷಣವೂ ಅವಸರದ ಸಮಯವೇ ಪುತ್ರ. ಯುದ್ಧ ನಡೆಯುತ್ತಿರುವಾಗ ವಿಶ್ರಾಂತಿಯ ನೆನಪೂ ಇರಕೂಡದು.
ಆದರೂ ನಾನು ಕೈಗೊಂಡಿದ್ದ ಹೋಮ ಕಾರ್ಯ ಪೂರ್ಣವಾಗಿದ್ದರೆ ಚೆನ್ನಾಗಿತ್ತು. ನೀವು ಆಜ್ಞೆ ಮಾಡಿದ್ದರಿಂದ ಅದನ್ನು ಅರ್ಧಕ್ಕೆ ನಿಲ್ಲಿಸಿ ಬರಬೇಕಾಯಿತು.
ಸಂದರ್ಭ ಹಾಗಿದೆ ಪುತ್ರ, ನೀನು ಬರುವುದು ಅನಿವಾರ್ಯವಾಗಿತ್ತು. ನೀನು ಬರದಿದ್ದರೆ ಶತ್ರುವನ್ನು ಎದುರಿಸುವ ವೀರರು ನಮ್ಮಲ್ಲಿ ಯಾರೂ ಇಲ್ಲದಿರುವುದರಿಂದ ನಾನೇ ಯುದ್ಧಕ್ಕೆ ಹೋಗಬೇಕಾಗಿತ್ತು. ನಾನು ಯುದ್ಧಕ್ಕೆ ಹೋಗುವುದು ಬೇಡ ಎಂದು ನೀನು ಹೇಳಿದ್ದೆ. ಅಲ್ಲದೆ ರಾಮ ಲಕ್ಷ್ಮಣರನ್ನು ನೀನೇ ಸಂಹರಿಸುವುದಾಗಿಯೂ ಹೇಳಿದ್ದೆ. ಅದಕ್ಕೆ ನಿನ್ನನ್ನು ಕರೆಸಿದೆ.
ಅದೇ ಉದ್ದೇಶದಿಂದಲೇ ನಾನು ಹೋಮ ಕಾರ್ಯವನ್ನು ಕೈಗೊಂಡಿದ್ದೆ. ಆ ರಾಮ ಲಕ್ಷ್ಮಣರ ಸಂಹಾರಕ್ಕೆ ನಾನು ಶಕ್ತಿ ಸಂಪನ್ನನಾಗಬೇಕಾಗಿತ್ತು. ಅದಕ್ಕೆ ನಾನು ಕೈಗೊಂಡಿದ್ದ ಹೋಮ ಕಾರ್ಯವು ಅನಿವಾರ್ಯವಾಗಿತ್ತು.
ಅದು ನನಗೂ ಗೊತ್ತು ಕುಮಾರ. ಆದರೆ ನಮ್ಮ ಕಡೆ ವೀರರಿಲ್ಲವೆಂದು ಯುದ್ಧ ನಿಲ್ಲುವುದು ನನಗಿಷ್ಟವಿಲ್ಲ. ಅದನ್ನೇ ಶತ್ರುಗಳು ಬಳಸಿಕೊಂಡು ಮೇಲುಗೈ ಸಾಧಿಸುವುದು ನಮಗೆ ಆಪತ್ಕಾರಿ. ನೀನು ಈಗಲೇ ರಣರಂಗಕ್ಕೆ ಹೋಗಿ ಆ ರಾಮ ಲಕ್ಷ್ಮಣರನ್ನು ಪರಾಭವಗೊಳಿಸು. ಅವರು ಮತ್ತೆ ಯುದ್ಧಕ್ಕೆ ಸಿದ್ಧರಾಗುವಷ್ಟರಲ್ಲಿ ನೀನು ಹೋಮವನ್ನು ಮಾಡಿ ಶಕ್ತಿ ಸಂಪನ್ನನಾಗಿ ಮತ್ತೆ ರಣರಂಗಕ್ಕೆ ಹೋಗಿ ಆ ರಾಮ ಲಕ್ಷ್ಮಣರನ್ನು ಸಂಹರಿಸಿ ಪೂರ್ಣ ವಿಜಯವನ್ನು ಸಾಧಿಸು.
ಆಗಲಿ ತಂದೆ, ನಿಮ್ಮ ಆಜ್ಞೆಯನ್ನು ನಾನು ಶಿರಸ ವಹಿಸುತ್ತೇನೆ. ಅದೃಶ್ಯನಾಗುವ ಶಕ್ತಿ ನನ್ನ ಜೊತೆಗಿದೆ. ಅಲ್ಪ ಕಾಲದ ಹೋಮ ಮಾಡಿ ನಾನು ಯುದ್ಧರಂಗಕ್ಕೆ ತೆರಳುತ್ತೇನೆ. ನೀವು ಹೇಳಿದಂತೆ ಶತ್ರುಗಳನ್ನು ನಿರ್ಬಂಧಿಸಿ ಆನಂತರ ಪೂರ್ಣ ಪ್ರಮಾಣದ ಹೋಮ ಮಾಡಿ ಅಜೇಯನಾಗುತ್ತೇನೆ.
ಇದು ಇದು ನನ್ನ ವೀರಪುತ್ರ ಇಂದ್ರಜಿತುವಿನ ಮಾತುಗಳು. ಈ ನಿನ್ನ ಭರವಸೆಯ ಮಾತುಗಳಿಂದಲೇ ನೀನು ನನಗೆ ವಿಜಯವನ್ನು ತಂದುಕೊಡುತ್ತೀ ಎಂಬ ಭರವಸೆ ನನಗಿದೆ.
ನಿಮ್ಮ ನಂಬಿಕೆ ಭರವಸೆಗಳನ್ನು ಉಳಿಸಿಕೊಳ್ಳಲು ನಾನು ಪ್ರಯತ್ನಿಸುತ್ತೇನೆ ತಂದೆಯೇ.
ಏಕೆ ಏಕೆ ಈ ನಿಟ್ಟುಸಿರು? ನಿನ್ನ ಈ ದುಸ್ಥಿತಿಗೆ ಕಾರಣರಾದರೆಂದು ಇಡೀ ರಾಕ್ಷಸ ಕುಲವನ್ನೇ ಶಪಿಸುತ್ತಿರುವೆಯಾ?
ತ್ರಿಜಟೆ, ನಾನು ಅಂಥ ಕಠಿಣಾತ್ಮಳೆಂದುಕೊಂಡೆಯಾ?
ಮೃದು ಮನಸ್ಸು ಕಠಿಣವಾಗುವುದು ಬೇರೆಯವರ ಕೇಡಿನಿಂದ ಅಲ್ಲವೇ ಸೀತೆ? ರಾಕ್ಷಸರಿಂದ ನಿನಗೆ ಕೇಡಾದ ಮೇಲೆ ನಿನ್ನ ಮನಸ್ಸಿನಲ್ಲಿ ಅಂಥ ಭಾವನೆ ಬಂದರೆ ಅದರಲ್ಲಿ ಆಶ್ಚರ್ಯವೇನಿದೆ?
ಹೌದು ತ್ರಿಜಟೆ, ಹಾಗಾಗುವುದು ಸಹಜ. ನನಗೆ ರಾವಣನ ಮೇಲೆ, ಅವನನ್ನು ಬೆಂಬಲಿಸಿದವರ ಮೇಲೆ ಕ್ರೋಧವಿದೆ. ನನ್ನ ಮನಸ್ಸು ಅವರ ವಿನಾಶವನ್ನು ಬಯಸುತ್ತಿದೆ. ಆದರೆ ಇಡೀ ರಾಕ್ಷಸ ಕುಲವನ್ನೇ ದೋಷಿ ಎಂದು ಪರಿಗಣಿಸಿ ಶಪಿಸುವುದು ಹೀನ ಸ್ವಭಾವ ಎನಿಸುತ್ತಿದೆ.
ಏಕೆ ಸೀತೆ?
ವಿಭೀಷಣನದ್ದು ರಾಕ್ಷಸ ಕುಲವಲ್ಲವೇ? ನೀನು ಮತ್ತು ಮಾತೆ ಸುರಮೆಯದ್ದು ರಾಕ್ಷಸ ಕುಲವಲ್ಲವೇ? ಮಹಾಪತಿವ್ರತೆಯರೆಂದು ನೀನೇ ಹೇಳಿದ ಮಹಾರಾಣಿ ಮಂಡೋದರಿ, ಯುವರಾಣಿ ಸುಲೋಚನ ಸಜ್ಜನರಲ್ಲವೇ? ಅಂಥ ಉದಾರಿಗಳು, ಧರ್ಮಪಾಲಕರು ಇನ್ನೂ ಹಲವರಿರಬಹುದು. ಅವರನ್ನೆಲ್ಲ ನನ್ನ ಶಾಪಕ್ಕೆ ಗುರಿ ಮಾಡುವುದು ಪಾಪವಲ್ಲವೇ?
ನಿನ್ನ ಔದಾರ್ಯ ದೊಡ್ಡದು ಸೀತೆ.
ಇಲ್ಲ ತ್ರಿಜಟೆ, ನನ್ನೊಬ್ಬಳ ಔದಾರ್ಯವಲ್ಲ, ನೀನು ಮಾತೆ ಸುರಮೆಯ ಔದಾರ್ಯವೂ ಕಡಿಮೆ ಇಲ್ಲ.
ಹೌದು ತ್ರಿಜಟೆ, ಆ ದುಷ್ಟ ರಾವಣನ ಪಾಪ ಕಾರ್ಯದಿಂದ ಈಗ ಈ ಲಂಕೆ ಶಾಪಗ್ರಸ್ತವಾಗಿದೆ. ನಿಜ, ಇದು ಶಾಪಮುಕ್ತವಾಗಬೇಕೆಂದರೆ ಆ ದುಷ್ಟ ಸಂತತಿ ನಿರ್ನಾಮವಾಗಬೇಕು.
ಪುತ್ರ, ನಿನ್ನ ಬಲಪರಾಕ್ರಮಗಳಿಗೆ ಸರಿಸಾಟಿ ಯಾರೂ ಇಲ್ಲ. ದೃಶ್ಯವಾಗಿಯೇ ನೀನು ರಾಮ ಲಕ್ಷ್ಮಣರನ್ನು ಸಂಹರಿಸಬಹುದು. ಇನ್ನು ಮಾಯಾವಿದ್ಯೆಯು ಸೇರಿದರೆ ಕೇಳಬೇಕೇ? ಇಂದ್ರನನ್ನೇ ಜಯಿಸಿದ ನಿನಗೆ ಸಾಮಾನ್ಯ ಮಾನವರಾದ ರಾಮ ಲಕ್ಷ್ಮಣರನ್ನು ಜಯಿಸುವುದು ಯಾವ ಕಷ್ಟದ ಕೆಲಸ?
ಹಾಗೇ ಆಗಲಿ ತಂದೆ, ನಾನು ರಣರಂಗಕ್ಕೆ ಹೊರಡುತ್ತೇನೆ.
ವಿಜಯೀ ಭವ. ಅತುಳ ಪರಾಕ್ರಮಿಯಾದ ಇಂದ್ರಜಿತುವಿಗೆ ಯಾಗದಲ್ಲಿ ದಿವ್ಯಾಸ್ತ್ರವನ್ನು ಪಡೆಯುವುದು, ಮಾಯಾವಿದ್ಯೆಯನ್ನು ಪಡೆಯುವುದರಲ್ಲೇ ಹೆಚ್ಚು ಬಯಕೆ. ಏನಾದರಾಗಲಿ, ಇವನು ದೃಢಚಿತ್ತದಿಂದ ಹೋರಾಡಿ ರಾಮ ಲಕ್ಷ್ಮಣರನ್ನು ಸಂಹರಿಸಬೇಕು. ಇವನೊಬ್ಬನೇ ಈಗ ನನಗಿರುವ ಏಕೈಕ ಆಧಾರ.
ಓಂ ಹಂ ಹಂ ಶಂ ಶಂ ಹಂ ಫಟ್ ಸ್ವಾಹ. ಹಂ. ನಾನಿನ್ನು ತಡ ಮಾಡುವುದಿಲ್ಲ. ವನವಾಸಿಗಳಾದ ಆ ರಾಮ ಲಕ್ಷ್ಮಣರನ್ನು ಯುದ್ಧದಲ್ಲಿ ಸಂಹಾರ ಮಾಡಿ ನಮ್ಮ ತಂದೆಯವರಿಗೆ ಸಂತೋಷ ಉಂಟು ಮಾಡುತ್ತೇನೆ. ಜೊತೆಯಲ್ಲಿ ಆ ವಾನರ ಕುಲವನ್ನೇ ನಿರ್ನಾಮ ಮಾಡಿ ನಮ್ಮ ಲಂಕೆಯನ್ನು ಶತ್ರುಮುಕ್ತ ಮಾಡುತ್ತೇನೆ.
ಇದು ಶಾಪಮುಕ್ತವಾಗಬೇಕೆಂದರೆ ಆ ದುಷ್ಟ ಸಂತತಿ ನಿರ್ನಾಮವಾಗಬೇಕು. ನಿನ್ನಂಥ, ವಿಭೀಷಣನಂಥ, ಸುರಮೆಯಂಥ ಸಜ್ಜನರಿಂದ ಈ ಲಂಕೆ ಪುನರ್ಜನ್ಮ ತಾಳಬೇಕು. ಆದರೆ ಅದಕ್ಕೆ ಇನ್ನೆಷ್ಟು ಕಾಲ ಕಾಯಬೇಕು?
ಹೌದು, ಅದು ಆ ರಾವಣನ ವಧೆಯೊಂದಿಗೆ ಕೊನೆಯಾಗಬೇಕು.
ಅವನಾಗಲಿ, ಆ ಇಂದ್ರಜಿತುವಾಗಲಿ ಇನ್ನೂ ಯುದ್ಧರಂಗಕ್ಕೆ ಹೋಗಲಿಲ್ಲವಲ್ಲವೇ?
ಹೌದು ಸೀತೆ, ಈಗ ಇಂದ್ರಜಿತು ರಣರಂಗಕ್ಕೆ ಹೋಗಿದ್ದಾನೆ. ಆ ಮಕರಾಕ್ಷನ ಸಾವಿನ ನಂತರ ದಿಕ್ಕು ತಪ್ಪಿದಂತಾದ ರಾವಣ ಯುದ್ಧಕ್ಕೆ ಕಳುಹಿಸಲು ಯಾರು ಕಾಣದಂತಾಗಿ ವಿಧಿಯಿಲ್ಲದೆ ಇಂದ್ರಜಿತುವನ್ನು ಕರೆಸಿ ಅವನನ್ನು ಯುದ್ಧಕ್ಕೆ ಹೋಗುವಂತೆ ಆಜ್ಞೆ ಮಾಡಿರುವನಂತೆ.
ಹೌದೇನು? ಹಾಗಾದರೆ ಆ ಮಾಯಾವಿ ಇಂದ್ರಜಿತುವಿನ ಅಧರ್ಮದ ಯುದ್ಧಕ್ಕೆ ನನ್ನ ಸ್ವಾಮಿ ಕೊನೆ ಹಾಡಬಹುದು.